ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಸೈನಿಕ ಶಾಲೆಯ ಪ್ರಶ್ನೆ ಪತ್ರಿಕೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸೆಕ್ಷನ್ ಒಂದು ಲ್ಯಾಂಗ್ವೇಜ್ ಒಳಗಡೆ ಈ ಥರ ಸಿಂಪಲ್ ಕ್ವಶನ್ಸ್ನ ಕತ್ತಿರ್ತಾನೆ. ಈ ವಿಡಿಯೋನ ಏನಂತ ನೋಡ್ಕೊಡ್ರಿ. ಸ್ವಲ್ಪ ಕ್ವಶನ್ಸ್ಗಳು ಕ್ಲಿಯರ್ ಇಲ್ಲ, ಸ್ವಲ್ಪ ವಿಡಿಯೋನ ಹೈ ಕ್ವಾಲಿಟಿ ಇಟ್ಕೊಂಡು ನೋಡ್ಕೊತಾ ಬರ್ರಿ. ಹಾಗಾದರೆ ಪ್ರಶ್ನೆ ಒಂದು ಯಾವ ಥರ ಕೇಳಿದಾನಪ್ಪ ಅಂತ ಹೇಳಿ ನೋಡ್ರಿ. ಗುಂಪಿಗೆ ಸೇರಿದ ಪದವನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದ್ರ ಒಳಗಡೆ ಯಾವುದು ಗುಂಪಿಗೆ ಸೇರಂಗಿಲ್ಲಪ್ಪ ಅಂತ ಹೇಳಿ ನೋಡಿದಾಗ ಚದುರಂಗ, ಕೇರಮ್ಮ, ಚೌಕಾಬಾರ ಇವೆಲ್ಲ ಒಳಾಂಗಣ ಆಟಗಳನ್ನು ಕೇಳ್ತೀವಿ. ಇನ್ನು ಥ್ರೋಬಾಲ ಇದು ಹೊರಾಂಗಣ ಕ್ರೀಡೆ. ಹೀಗಾಗಿ ಆಪ್ಷನ್ಸ್ ನಾಲ್ಕನೇ ಏನು ಮಾಡಬೇಕಪ್ಪ ಅಂದ್ರೆ ಇಲ್ಲಿ ನೀವು ಚೂಸ್ ಮಾಡಬೇಕು. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಅರಸ ಪದಕ್ಕೆ ಸಮಾನಾರ್ಥಕ ಪದವಲ್ಲ ಅಂತ ಕ್ವಶನ್ಸ್ ಕೇಳ್ತಾನೆ. ಅರಸ ಅಂದ್ರೆ ರಾಜ, ಒಡೆಯ ಅಂದ್ರೆ ಭೂಪಾಲ ಅಂತ ಕೇಳ್ತೀವಿ. ಗಣೇಶ ಅನ್ನಕ ಇದೊಂದು ಅದಕ್ಕೆ ಸಮಾನಾರ್ಥಕ ಪದ ಅಲ್ಲ. ಹೀಗಾಗಿ ಆಪ್ಷನ್ಸ್ ನಾಲ್ಕನ್ನ ಗುರುತಿಸ್ರಿ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನ ವಾಕ್ಯಗಳಲ್ಲಿರುವ ಪದಗಳಲ್ಲಿ ಒಂದು ತಪ್ಪಾಗಿದೆ, ಅದನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ ಇದೆ. ರಮೇಶನು ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದನು. ಇದ್ರ ಒಳಗಡೆ ಪ್ರಥಮ ಕರೆಕ್ಟ್ ಇದೆ, ಪಡೆದನು ಕರೆಕ್ಟ್ ಇದೆ, ಸ್ಥಾನ ಕರೆಕ್ಟ್ ಇದೆ. ಆದರೆ ಸ್ಪರ್ಧೆಯಲ್ಲಿ ದಕ ದೊಡ್ಡದು ಕೆಳಗಡೆ ದೊಡ್ಡದ ಬರಬೇಕಾಗಿತ್ತು, ಇಲ್ಲಿ ಸಣ್ಣದ ಇರುವುದರಿಂದ ಹೀಗಾಗಿ ಇದು ತಪ್ಪಾಗಿದೆ. ನೆಕ್ಸ್ಟ್, ಗುಂಪಿಗೆ ಸೇರಿದ ಪದವನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ ಕೇಳ್ತಾನೆ. ಆಕಳು, ನವಿಲು, ನರಿ, ಸಿಂಹ. ಇದ್ರ ಒಳಗಡೆ ಸಿಂಹನ ಏನು ಮಾಡಕಪ್ಪ ಅಂದ್ರೆ ನೀವು ಗುರುತಿಸಬೇಕು, ಇದೊಂದು ಕಾಡು ಪ್ರಾಣಿ. ನೆಕ್ಸ್ಟ್, ಅಲ್ಲಮ ಪ್ರಭುಗಳ ವಚನಗಳ ಅಂಕಿತ ನಾಮ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಹಾಗಾದ್ರೆ ಕೂಡಲ ಸಂಗಮ ಅನ್ನೋದು ಇದು ಬಸವಣ್ಣರದು, ಇದು ಅಂತ ಅಲ್ಲ. ಪುರಂದರದಾಸರ ಪುರಂದರ ವಿಠಲ, ಜೇಡರದಾಸಿಮಯ್ಯದು ರಾಮನಾಥ. ಹಾಗಾದ್ರೆ ಅಲ್ಲಮ ಪ್ರಭುಗಳದು ಗುಹೇಶ್ವರ ಅಂತ ಕೇಳ್ತೀವಿ. ಆಪ್ಷನ್ಸ್ ಮೂರು ರೈಟ್ ಆನ್ಸರ್ ಆಗ್ತದೆ. ವಿದ್ಯೆಗೆ ವಿನಯವೇ ವಿನಯವೇ ಗಾದೆ ಪೂರ್ಣಗೊಳಿಸ್ಬೇಕಿಲ್ಲಿ. ವಿದ್ಯೆಗೆ ವಿನಯವೇ ವಿನಯವೇ ಭೂಷಣ ಅಂತ ಕೇಳ್ತೀವಿ. ಆಪ್ಷನ್ಸ್ ಒಂದು ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಇನ್ನು ಕನ್ನಡ ವರ್ಣಮಾಲೆಯಲ್ಲಿರುವಂಥ ಮಹಾಪ್ರಾಣಾಕ್ಷರಗಳು ಎಷ್ಟು ಅಂತ ಕ್ವಶನ್ಸ್ ಕೇಳಿದಾಗ ಹತ್ತು ಹಾಕಬೇಕು. ಅಲ್ಪ ಪ್ರಾಣಾಕ್ಷರಗಳ ಹತ್ತು, ಮಹಾಪ್ರಾಣಾಕ್ಷರಗಳ ಹತ್ತು, ಅನುನಾಸಿಕಗಳೈದು. ಇದ್ರ ಒಳಗಡೆ ಕ, ಚ, ಟ ಇವು ಅಲ್ಪ ಪ್ರಾಣಗಳು, ಯ, ರ, ಲ, ವ, ಶ, ಶ ಇವು ಅವರ್ಗೀಯ ವ್ಯಂಜನಗಳು, ಜ, ಚ, ಡ, ದ ಇವೆಲ್ಲ ಕೂಡ ಅಲ್ಪ ಪ್ರಾಣಗಳು. ಅಂದರೆ ಮಹಾಪ್ರಾಣಗಳಂದ್ರೆ ದೀರ್ಘ ಉಸಿರಿನಿಂದ. ಇಲ್ಲಿ ನೋಡ್ರಿ, ಕ, ಚ, ಟ, ಥ, ಫ. ಹ್ಮ್ ಆಪ್ಷನ್ಸ್ ನಾಲ್ಕು ರೈಟ್ ಆನ್ಸರ್ ಆಗ್ತದೆ. ಕೆಳಗಿನವುಗಳಲ್ಲಿ ಯಾವುದು ಸರ್ವನಾಮಕ್ಕೆ ಉದಾಹರಣೆ ಅಲ್ಲ ಅಂತ ಕ್ವಶನ್ಸ್ ಕೇಳೋಣ. ನಾವು, ನೀನು, ನಾನು ಇವು ಎಲ್ಲ ಸರ್ವನಾಮಗಳು. ಹಾಗಾದ್ರೆ ನದಿ ಅನ್ನೋದು ಇದೊಂದು ರೂಢನಾಮ ಪದಕ್ಕೆ ಉದಾಹರಣೆ. ಆಪ್ಷನ್ಸ್ ನಾಲ್ಕು ಗುರುತಿಸಬೇಕಿಲ್ಲಿ. ನೆಕ್ಸ್ಟ್ ಕ್ವಶನ್ಸ್, ಕಾಮನ ಬಿಲ್ಲಿನಲ್ಲಿ ಏಳು ಬಣ್ಣಗಳು ಮೂಡುತ್ತವೆ. ಈ ವಾಕ್ಯದಲ್ಲಿ ಕ್ರಿಯಾಪದ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಕಾಮನ ಬಿಲ್ಲು ಏಳು ಬಣ್ಣಗಳು ಮೂಡುತ್ತವೆ, ಮೂಡ್ತವೆ ಅನ್ನೋದೇ ಇದಕ್ಕೆ ಕ್ರಿಯಾಪದ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ರಾಜ ಪದಕ್ಕೆ ಸಪ್ತಮಿ ವಿಭಕ್ತಿ ಪ್ರತ್ಯಯ ಸೇರಿದರೆ ಆಗುವ ಪದ ಯಾವುದು? ರಾಜನ್ಗೆ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಸಪ್ತಮಿ ಅಂದ್ರೆ ಸಪ್ತಮಿ ಅಲ್ಲಿ, ಹಾಗಾದ್ರೆ ರಾಜನು ಪ್ರಥಮ ಆಗ್ತದೆ, ರಾಜನನ್ನ ಇದು ಆಗಲ್ಲ, ರಾಜನಿಗೆ ಚತುರ್ಥಿ ಆಗ್ತದೆ, ರಾಜನಲ್ಲಿ ಸಪ್ತಮಿ ವಿಭಕ್ತಿ ಆಗ್ತದೆ. ಹೀಗಾಗಿ ಆಪ್ಷನ್ಸ್ ಮೂರು ಇದನ್ನ ಗುರುತಿಸ್ಬೇಕು ನೀವು. ಓಕೆ, ಇನ್ನ ನೆಕ್ಸ್ಟ್ ಪ್ರಶ್ನೆ, ರೈತನು ರಾಷ್ಟ್ರದ ಬೆನ್ನೆಲುಬು ಈ ವಾಕ್ಯದಲ್ಲಿ ಅಡ್ಡಗೆರೆ ಎಳೆದ ಪದ ಯಾವುದು ಅಂತ ಕ್ವಶನ್ ಕೇಳ್ತಾನೆ. ರೈತಗೆ ಅಡ್ಡಗೆರೆಯನ್ನ ಎಳೆದಿದ್ದಾರೆ. ಇಲ್ಲಿ ಅಂಕಿತ ನಾಮ ಅಂತ ಹಾಕಿದಾಗ ರೈತ ಅದನ್ನ ನಾವು ರೂಢಿಯಿಂದ ಕರ್ಕೋತ ಬಂದಿದ್ದೇವೆ. ರೈತಗೆ ಒಬ್ಬ ಹೆಸರು ಇರ್ತದೆ, ಹೀಗಾಗಿ ಇದನ್ನ ಹಾಕಕ್ಕಾಗಲ್ಲ, ಬಹುವಚನ ಅಲ್ಲ. ಕ್ರಿಯಾಪದ ಹಾಕಬೇಕು, ಸರ್ವನಾಮ ಹಾಕಬೇಕು. ಇದಕ್ಕೆ I think ರೈತನು ಇದಕ್ಕೆ ಸರ್ವನಾಮನೇ ಹಾಕ್ ಆಪ್ಷನ್ಸ್ ಆಗಬೇಕು. ಈ ಕ್ವಶನ್ಸ್ ಏನು ಮಾಡ್ತೀನಿ ಅಂತಂದ್ರೆ ಸ್ಕಿಪ್ ಮಾಡ್ತೀನಿ, ಯಾಕಪ್ಪ ಅಂದ್ರೆ ಕನ್ನಡ ನಾವು ಅಷ್ಟೊಂದು ಕ್ಲಾಸಸ್ಗಳ ಮಾಡಿರಂಗಿಲ್ಲ, ಬರೀ ಕ್ವಶನ್ ಪೇಪರ್ನ ಬಿಡಿಸ್ತಿರ್ತಾನೆ, ತಪ್ಪಾಗಬಾರ್ದು. ಅದಕ್ಕೋಸ್ಕರ ಬೇಕಾದ್ರೆ ಇದನ್ನ ಆನ್ಸರ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಚೈತ್ರ ತಾಜಾ ಹಣ್ಣನ್ನು ತಿಂದಳು ಈ ವಾಕ್ಯದಲ್ಲಿ ಕ್ರಿಯಾಪದವನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಕ್ರಿಯಾಪದ ಯಾವ್ದಪ್ಪ ಅಂದ್ರೆ ತಿಂದಳು. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಅನ್ವರ್ತಕ ನಾಮವಲ್ಲದ ಪದವನ್ನು. ಅನ್ವರ್ತಕ ನಾಮ ಅಂದ್ರೆ ಏನು? ಹ್ಮ್ ವೃತ್ತಿ ಅನುಸಾರವಾಗಿ ಅಥವಾ ಅಂಗವೈಕಲ್ಯ ಅನುಸಾರವಾಗಿ ನಾವು ಕರಿತಿರುವಂಥ ಹೆಸರುಗಳನ್ನು ಅನ್ವರ್ತಕ ನಾಮಗಳನ್ನು ಕರಿತೀವಿ. ಉದ್ಯೋಗಿ ಇದು ಅನ್ವರ್ತಕ ನಾಮ, ಸನ್ಯಾಸಿ ಕೂಡ ಇದು ಅನ್ವರ್ತಕ ನಾಮ, ಹ್ಮ್ ವೈದ್ಯ ಡಾಕ್ಟರ್ ಇದು ಅನ್ವರ್ತಕ ನಾಮ, ಜೋಶಪ್ಪ ಇಟ್ಟಂತ ಹೆಸರಿದು ಹ್ಮ್ ಅಂಕಿತ ನಾಮಕ ಉದಾಹರಣೆ ಆಗ್ತದೆ. ಹೀಗಾಗಿ ಅನ್ವರ್ತಕ ನಾಮ ಅಲ್ಲದಂದ್ರೆ ಜೋಶಪ್ ಅಲ್ಲ. ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಅಷ್ಟು ಎಂಬುದು ಪರಿಮಾಣವಾಚಕೋ, ಗುಣವಾಚಕೋ, ದಿಗ್ವಾಚಕೋ, ಸರ್ವನಾಮ. ಇವು ನಾನು, ನೀನು, ನೀವು ಎಲ್ಲ ಬಂದಪ್ಪ ಅಂದ್ರೆ ಸರ್ವನಾಮಗಳು ಬರ್ತವೆ. ಆ ಗುಣಗಳ ಹಳದಿ ಅಥವಾ ಅದರ ಸುಂದರ ಈ ಥರ ಅದ್ರ ಗುಣ ವಿಶೇಷಣವನ್ನು ಸೂಚಿಸ್ತೈತಪ್ಪ ಅಂದ್ರೆ ಗುಣವಾಚಕ ಆಗ್ತದೆ. ದಿಕ್ಕುಗಳನ್ನು ಸೂಚಿಸ್ತೈತಪ್ಪ ಅಂದ್ರೆ ದಿಕ್ವಾಚಕ ಆಗ್ತದೆ. ಅಷ್ಟು ಇಷ್ಟು ಹಲವು ಕೆಲವು ಅಂತ ಸೂಚಿಸ್ತೈತಪ್ಪ ಅಂದ್ರೆ ಅದು ಪರಿಮಾಣ, ಅಷ್ಟೈತ್ರಿ ಇಷ್ಟೈತ್ರಿ ಅಂತ ಹೇಳ್ತೀವಿ. ಅವು ಪರಿಮಾಣಗಳನ್ನ ಸೂಚಿಸ್ತದೆ, ಪರಿಮಾಣವಾಚಕ. ಬೆಕ್ಕು ಇಲಿಯನ್ನ ಹಿಡಿಯದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ಯಾವ ವಾಕ್ಯ? ಸರಳ ವಾಕ್ಯ, ಪ್ರಶ್ನಾರ್ಥಕ ವಾಕ್ಯ, ನಿಷೇಧಾರ್ಥಕ ವಾಕ್ಯ, ಸಂಭ ಸಂಭವನಾರ್ಥಕ ವಾಕ್ಯ ಅಂತ ಇದೆ. ಬೆಕ್ಕು ಇಲಿಯನ್ನ ಹಿಡಿಯದು, ಇಲ್ಲಿ ನೋಡ್ರಿ ಹಿಡಿಯದು ಅಂತ ಹೇಳಿದ್ದಾರೆ. ಇದು ಸರಳ ವಾಕ್ಯ ಅಂತಲ್ಲ, ಪ್ರಶ್ನಾರ್ಥಕ ವಾಕ್ಯ ಅಂತಲ್ಲ. ಇಲ್ಲಿ ಸಂಭವನಾರ್ಥಕ ವಾಕ್ಯ ಮತ್ತು ನಿಷೇಧಾರ್ಥಕ ವಾಕ್ಯ ಒಳಗಡೆ ಕನ್ಫ್ಯೂಸ್ ಆಗ್ತದೆ. ಹಿಡಿಯದು ಅಂತ ಹೇಳಿದ್ರೆ ಇದು ಒಂದು ಸ್ವಲ್ಪ ನಿಷೇಧನ ಸೂಚಿಸ್ತದೆ. ಹೀಗಾಗಿ I think ಇದು ಮೂರು ರೈಟ್ ಆನ್ಸರ್ನ ಆಗ್ತದೆ. ನೆಕ್ಸ್ಟ್, ಕೆಳಗಿನ ಪದಗಳಲ್ಲಿ ಹಳ್ಳ ಪದಕ್ಕೆ ಸರಿ ಹೊಂದುವ ಜೋಡಿ ಯಾವುದು ಅಂತ ಕ್ವಶನ್ಸ್. ಹಳ್ಳ, ಕೊಳ್ಳ ಇವನ್ನೆಲ್ಲ ನಾವು ಸಮಾನಾರ್ಥಕ ಪದ ಒಳಗಡೆನೆ ಬಳಸ್ತೇವೆ. ಹೀಗಾಗಿ ನಾವು ಇದಕ್ಕೆ ಆಪ್ಷನ್ಸ್ ನಾಲ್ಕನ ಹಾಕ್ಬೇಕಾಗ್ತದೆ. ಕೆಳಗಿನ ಪದಗಳಲ್ಲಿ ಗುಂಪಿಗೆ ಸೇರಿದ ಪದ ಗುರುತಿಸ್ರಿ. ಸರೋವರ, ಬೆಟ್ಟ, ನದಿ, ಸಮುದ್ರ. ಇಲ್ಲಿ ನೋಡ್ರಿ, ಸರೋವರ, ನದಿ, ಸಮುದ್ರ ಇವೆಲ್ಲ ನೀರಿಗೆ ಸಂಬಂಧಪಟ್ಟಿದ್ದು. ಬೆಟ್ಟ ಅನ್ನೋದು ಏನಪ್ಪ ಅಂದ್ರೆ ಇದೊಂದು ಸಪ್ರೇಟ ಇರ್ತದೆ. ಹೀಗಾಗಿ ಗುಂಪಿಗೆ ಸೇರಿದಂಥ ಪದ ಬೆಟ್ಟ.
ನೆರವು ಪದದ ಸಮಾನಾರ್ಥಕ ಪದವನ್ನು ಗುರುತಿಸ್ರಿ ಅಂತ ಕ್ವಶನ್. ನೆರವು ಅಂದ್ರೆ ಏನಪ್ಪ ಅಂದ್ರೆ ಸಹಾಯ ಮಾಡೋದು, ಆಸರೆ ಆಗೋದು. ಹೀಗಾಗಿ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ಸ್ ಮೂರನ್ನ ಇಲ್ಲಿ ಗುರುತಿಸಬೇಕು. ಇನ್ನು ಅನುನಾಸಿಕ ಅಕ್ಷರಗಳು ಒಟ್ಟು ಎಷ್ಟು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಅನುನಾಸಿಕ ಅಕ್ಷರಗಳು ಒಟ್ಟು ಐದು, ಅಲ್ಪ ಪ್ರಾಣಗಳು ಹತ್ತು, ಅನುನಾ ಮಹಾಪ್ರಾಣಗಳು ಹತ್ತು, ಅನುನಾಸಿಕಗಳು ಒಟ್ಟು ಐದು. ಟೋಟಲ್ ಆಗಿ ಒಟ್ಟು ಕೂಡಿ ಇಪ್ಪತ್ತೈದು ವರ್ಗೀಯ ವ್ಯಂಜನಗಳಂತೇಳಿ ನಾವು ಕರಿತೇವೆ. ಅವರ್ಗೀಯ ವ್ಯಂಜನಗಳು ಒಂಬತ್ತು. ನೆಕ್ಸ್ಟ್ ಕ್ವಶನ್, ಕೊನೆಯ ಪ್ರಶ್ನೆ, ಆಶೀರ್ವಾದ ಪದಕ್ಕೆ ಸಮಾನಾರ್ಥಕ ಪದ ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಆಶೀರ್ವಾದ ಅಂದ್ರೆ ನಾವೇನಪ್ಪ ಅಂದ್ರೆ ಹರಸುವುದು ಅಂತ ಕರಿತೀವಿ. ಆಪ್ಷನ್ಸ್ ಎರಡು ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಈ ಥರ ಪ್ರಶ್ನೆಗಳನ್ನ ನಿಮ್ಗೆ ಲ್ಯಾಂಗ್ವೇಜ್ ಒಂದರ ಒಳಗಡೆ ಏನು ಮಾಡ್ತಾನಪ್ಪ ಅಂದ್ರೆ ಕೇಳ್ತಿರ್ತಾನೆ ಸೈನಿಕ ಶಾಲೆಯ ಪರೀಕ್ಷೆಗೆ. ಇನ್ನು ಜಿ ಕೆ ಕ್ವಶನ್ಸ್ಗಳನ್ನು ಮತ್ತು ಗಣಿತ ಕ್ವಶನ್ಸ್ಗೆ ಒಂದು ಎರಡು ವಿಡಿಯೋ ಮಾಡಿ ಹಾಕ್ತೀನಿ. ಯಾಕಪ್ಪ ಅಂದ್ರೆ ಇವಕ್ಕೂ ನಾನು ಅಷ್ಟೊಂದು ವಿಡಿಯೋಗಳನ್ನು ಮಾಡಿಲ್ಲ. ಸಾಕಷ್ಟು ವಿದ್ಯಾರ್ಥಿಗಳು ಸರ್ ಸೈನಿಕ್ ಸ್ಕೂಲ್ ಎಕ್ಸಾಮ್ಸ್ ಇದಾವೆ, ಲೇಟ್ ಆಗ್ತೀವಿ, ಒಂದಿಷ್ಟು ವಿಡಿಯೋಗಳನ್ನು ಮಾಡಿರಿ ಅಂತ ಹೇಳಿದಕ್ಕೆ ಆ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಬಟ್ ಈ ಕ್ವಶನ್ಸ್ಗಳು ಒಂದು ಸ್ವಲ್ಪ ಕ್ಲಿಯರ್ ಇಲ್ಲ, ಸ್ವಲ್ಪ ವಿಡಿಯೋನ ಹೈಯೆಸ್ಟ್ ಕ್ವಾಲಿಟಿ ಇಟ್ಕೊಂಡು ನೋಡ್ಕೊಡ್ರಿ. ಧನ್ಯವಾದಗಳು ರೀ. ಚಾನಲ್ನ.